ಆ, ಈ ಒಂದು ಬೈರಕೂರು ಅನ್ನೋ ಗ್ರಾಮದಲ್ಲಿ ಇದರ ಪೂರ್ವಿಕ ಹೆಸರು ಭೈರವೀಪುರ ಅಂತ. ಈ ಒಂದು ಭೈರವೀಪುರ ಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ವರ್ಷಗಳಿಂದ ಈ ಒಂದು ದೇವಸ್ಥಾನ ಅಂದ್ರೆ ಇದೊಂದು ಸ್ವಯಂಲಿಂಗವಾಗಿದ್ದು, ತದನಂತರ ಸಾವಿರದ ಐನೂರು ವರ್ಷಗಳ ಹಿಂದೆ ಚೋಳರಾಜರು ಈ ಒಂದು ದೇವಸ್ಥಾನ ಕಟ್ಟಿದ್ರು ಅಂತ ಇಲ್ಲಿನ ದೇವಸ್ಥಾನದ ಶಾಸನಗಳು ಎಲ್ಲ ವಿಶೇಷವಾಗಿ ಹೇಳುತ್ತೆ. ತದನಂತರ ವಿಶೇಷವಾಗಿ ಇಲ್ಲಿನ ಪಾಳೆಗಾರರ ಕಾಲದಲ್ಲಿ ದೇವಾಲಯದ ರಥೋತ್ಸವ ಪ್ರಾರಂಭವಾಗಿ ಸುಮಾರು ಐನೂರು ವರ್ಷಗಳಿಂದ ಈ ಒಂದು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿದೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿದಿನವೂ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನಡೆಯುತ್ತಾ ಬರುತ್ತೆ. ಹಾಗೂ ಪ್ರತಿ ವರ್ಷದಂತೆ ಚೈತ್ರ ಚೈತ್ರ ಮಾಸ ಕೃಷ್ಣ ಪಕ್ಷ ಅಮಾವಾಸ್ಯೆಯಂದು ಬ್ರಹ್ಮರಥೋತ್ಸವ ಹಾಗೂ ಮಹಾಶಿವರಾತ್ರಿ, ಕಾರ್ತೀಕ ಸೋಮವಾರಗಳು, ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ಕಡೆಯ ಸೋಮವಾರ ಲಕ್ಷದೀಪೋತ್ಸವ, ಹೀಗೆ ವಿಶೇಷವಾಗಿ ಎಲ್ಲಾ ಪೂಜಾ ಕೈಂಕರ್ಯಗಳು ಒಂದು ಆ, ಪ್ರಧಾನ ದೇವಾಲಯದಲ್ಲಿ ಅಂದ್ರೆ ಈ ಒಂದು ಮಹಾಕ್ಷೇತ್ರದಲ್ಲಿ ಹೇಗೆ ತಿರುಪತಿ, ಧರ್ಮಸ್ಥಳ ಈ ತರ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಯಾವ ರೀತಿ ಪೂಜೆ ಆಗುತ್ತೋ ನಿತ್ಯ ನೈಮಿತ್ತಿಕ ಕಾಮ್ಯೋತ್ಸವಗಳು, ಅದೇ ರೀತಿಯಾಗಿ ಈ ಒಂದು ದೇವಾಲಯದಲ್ಲಿ ನಿತ್ಯೋತ್ಸವ, ನೈಮಿತ್ತಿಕೋತ್ಸವ, ಕಾಮ್ಯೋತ್ಸವಗಳು ಎಲ್ಲವೂ ವಿಶೇಷವಾಗಿ ನಡೆಯಲ್ಪಡುತ್ತದೆ. ಹಾಗೂ ಇಲ್ಲಿನ ಪೂಜಾ ಕೈಂಕರ್ಯಗಳು ಎಲ್ಲ ಶೈವಾಗಮೋಕ್ತ ಪ್ರಕಾರವಾಗಿ ನಡೆಯುತ್ತಾ ಬರುತ್ತೆ. ಹಾಗೂ ಈ ಒಂದು ದೇವಾಲಯ ಸುಮಾರು ಇತಿಹಾಸವುಳ್ಳ ದೇವಸ್ಥಾನ. ಹಾಗೂ ಈ ಒಂದು MULBAGAL ತಾಲೂ ತಾಲೂಕಿನಲ್ಲಿ ಈ ಒಂದು ಬೈರಕೂರು ಕ್ಷೇತ್ರದಲ್ಲಿ ಅತ್ಯಂತ ಪುರಾತನವಾದ ಕ್ಷೇತ್ರ ಅಂದ್ರೆ ಈ ಒಂದು ಶ್ರೀ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ದೇವಸ್ಥಾನದ ಇತಿಹಾಸ ಹೇಳಬೇಕು ಅಂದ್ರೆ, ಒಂದು ಕಾಲದಲ್ಲಿ ಒಬ್ಬ ಆ, ಒಬ್ಬ ಸಂತೆಗೆ ಹೋಗುವ ಒಬ್ಬ ವೈಶ್ಯನೊಬ್ಬನು ಅವನಿಗೆ ಕಣ್ಣಿಗೆ ಕಾಣದೆ ಇಲ್ಲಿನ ಪಕ್ಕದಲ್ಲಿರುವಂತಹ ಗುಡಿಪಲ್ಲಿ ಎನ್ನುವಂತಹ ಗ್ರಾಮಕ್ಕೆ ಹೋಗುತ್ತಾ ಇದ್ರು. ಆಗ ಆ ಒಂದು ಕುದುರೆಯ ಮೇಲೆ ಹೋಗ್ತಾ ಇದ್ದಾಗ ಆ ಒಂದು ವೈಶ್ಯನಿಗೆ ಕಣ್ಣು ಆ, ಕಣ್ಣು ಕಾಣಿಸಲ್ಲ. ಆದ್ರೆ ಆ ಒಂದು ಕುದುರೆ ಆ ಪ್ರ- ಪ್ರತಿ ಗುರುವಾರ ಹಾಗೂ ಸಂತೆ ದಿವಸ ವಿಶೇಷವಾಗಿ ಆ ಒಂದು ಗುಡಿಪಲ್ಲಿ ಕ್ಷ- ಗ್ರಾಮಕ್ಕೆ ಹೋಗಿ ತದನಂತರ ಅವರ ಗ್ರಾಮಕ್ಕೆ ಬಿಡುವಂತಹ ಒಂದು ಆ, ವಿಶೇಷವಾದ ಒಂದು ಸಾನ್ನಿಧ್ಯ ಹೊಂದಿರುತ್ತೆ ಆ ಒಂದು ಕುದುರೆ. ಆದ್ರೆ ಆ ಒಂದು ದಿನ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಹೆಜ್ಜೆ ಇಟ್ಟಾಗ ಅವನಿಗೆ ಕಣ್ಣು ಕಾಣದಂತೆ ಆಗಿ, ವಿಶೇಷವಾಗಿ ಆ ಕುದುರೆಗೆ ಕಣ್ಣಿಗೆ ಕ- ಕಣ್ಣು ಕಾಣದಂತೆ ಆಗಿ ಇಲ್ಲೇ ಬ- ಬಿದ್ದು ಹೋಗ್ತಾರೆ ಕುದುರೆ ಹಾಗೂ ಆ ಒಂದು ವೈಶ್ಯ. ಆ ಆವಾಗ ವಿಶೇಷವಾಗಿ ಈ ಒಂದು ದೇವಾಲಯ ಶಿಥಿಲಾವಸ್ಥೆಯಲ್ಲಿ ಇರುತ್ತೆ. ಯಾಕಂದ್ರೆ ಯಾ ಯಾಗಿನ ಕಾಲದಲ್ಲೂ ಚೋಳ ಮಹಾರಾಜ ಕಟ್ಟಿರೋ ದೇವಸ್ಥಾನ ಇಲ್ಲಿ ಅರಣ್ಯದಲ್ಲಿ ಇರುವ ಕಾರಣ ಸಾವಿರದ ಐನೂರು ವರ್ಷಗಳ ಹಿಂದೆ.
ವಿಶೇಷವಾಗಿ ಆಗ ಆ ಒಂದು ದೇವ ಆ ಒಂದು ರಾಜನಿಗೆ ಆ ಕಣ್ಣು ಕಾಣಿಸಿ ತದನಂತರ ಆ ರಾಜನು ಈ ಒಂದು ದೇ- ದೇವಸ್ಥಾನದಲ್ಲಿ ಶಿವಲಿಂಗರಿಗೆ ಶಿವಲಿಂಗಕ್ಕೆ ಆ, ಆ, ಸಾಷ್ಟಾಂಗ ನಮಸ್ಕಾರ ಮಾಡಿ, ನನಗೆ ಕಣ್ಣು ಕಣ್ಣು ಕಾಣಿಸಿ ನನ್ನ ಕ್ಷೇತ್ರಕ್ಕೆ ನಾನು ಹೋದ್ರೆ, ನನ್ನ ಗ್ರಾಮಕ್ಕೆ ನಾನು ಹೋದ್ರೆ ತಪ್ಪದೆ ಇಲ್ಲಿ ನಿನಗೆ ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತೀನಿ ಎನ್ನುವಂತಹ ಮನಸ್ಸಂಕಲ್ಪ ಮಾಡಿಕೊಂಡು ಆಗ ಆ ಮನಸ್ಸಂಕಲ್ಪದಂತೆ ಆ ವೈಶ್ಯನಿಗೆ ಕಣ್ಣು ಕಾಣಿಸುತ್ತೆ. ತದನಂತರ ಆ ವೈಶ್ಯ ಅನ್ಕೊಂಡ ರೀತಿಯಲ್ಲೇ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಮಾಡ್ತಾನೆ. ತದನಂತರ ಎಷ್ಟೋ ರಾಜ ಮಹಾರಾಜರು ಹಾಗೂ ಈ ಒಂದು ದೇವಸ್ಥಾನದಲ್ಲಿ ಪೂರ್ವ ಇತಿಹಾಸ ಅಂದ್ರೆ ಪ್ರತಿ ದಿವಸವೂ ಬ್ರಾಹ್ಮಿ ಮುಹೂರ್ತ ಕಾಲದಲ್ಲಿ ನಾಲ್ಕು ಗಂಟೆಗೆ ಶಂಕು ಮಂಗಳ ವಾದ್ಯಗಳೊಂದಿಗೆ ದೇವರಿಗೆ ಪೂಜೆಯಾಗುತ್ತೆ ಎನ್ನುವಂತಹ ಒಂದು ಇತಿಹಾಸ ಇದೆ. ಅದು ಅದೇ ರೀತಿಯಾಗಿ ಅಂದಿನ ಕಾಲದಲ್ಲಿ ಆ ಇತಿಹಾ ಸುಮಾರು ಹಿರಿಯರಿಗೆ ಆ ಒಂದು ಅನುಭವನೂ ಆಗಿದೆ. ಬೆಳಿಗ್ಗೆ ಮೂರು ಗಂಟೆಯಿಂದ ಐದು ಗಂಟೆ, ಆರು ಗಂಟೆ, ಐದು ಗಂಟೆ ಸುಮಾರು ಸುಮಾರಿಗೆ ಈ ಒಂದು ದೇವಾಲಯದಲ್ಲಿ ಶಂಕುಮಂಗಳ ವಾದ್ಯ ಘೋಷಗಳೊಂದಿಗೆ ಪೂಜೆ ಆಗ್ತಾ ಇರುತ್ತೆ ಅನ್ನುವಂತಹ ಆ, ಇತಿಹಾಸವೂ ಈ ಒಂದು ದೇವಾಲಯಕ್ಕೆ ಇದೆ. ಅದೇ ರೀತಿ ಈ ಒಂದು ಶ್ರೀ ಅನ್ನಪೂರ್ಣಾಂಬಿಕಾ ಪ್ರಸನ್ನ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಈ ಒಂದು ಕ್ಷೇತ್ರದಲ್ಲಿ ಸುಮಾರು ಜನರಿಗೆ ಇಲ್ಲಿನ ಇತಿಹಾಸ ಏನು ಅಂದ್ರೆ ವಿಶೇಷವಾಗಿ ಆ, ಇಲ್ಲಿ ಯಾರೇ ಮದುವೆ ಮಾಡಿಕೊಂಡ್ರು ಅವರಿಗೆ ಸಂತಾನ ಪ್ರಾಪ್ತಿ ಹಾಗೂ ಸುಖ ಜೀವನ ಇರುತ್ತೆ ಅನ್ನುವಂತಹ, ಹಾಗೂ ಮಕ್ಕಳಾಗದೇ ಇರೋರ ಮಕ್ಕಳಾಗದೇ ಇರೋರ ಇರೋ ಆ, ಇರೋ ಜನರಿಗೆ ವಿಶೇಷವಾಗಿ ಸಂತಾನ ಫಲ ಕೊಡುವುದು ಈ ಒಂದು ಕ್ಷೇತ್ರದ ವಿಶೇಷ ಒಂದು ಫಲ. ಈ ಒಂದು ಕ್ಷೇತ್ರದಲ್ಲಿ ಈಗ ಸುಮಾರು ಒಂದು ಹತ್ತು ಇಪ್ಪತ್ತು ವರ್ಷಗಳಿಂದ ಸಾರಾಯಿ ಕೃಷ್ಣಪ್ಪನವರು ಎನ್ನುವಂತಹ ಸಾರಾ ಸಾರಾಯಿ ವೆಂಕಟಸ್ವಾಮಿಯವರು ವಿಶೇಷವಾಗಿ ಈ ಒಂದು ದೇವಾಲಯ ಜೀರ್ಣೋದ್ಧಾರ ಮಾಡಿ ತದನಂತರ ಈ ಒಂದು ದೇವಾಲಯದಲ್ಲಿ ಆ, ಪ್ರತಿನಿತ್ಯ ಪೂಜಾ ಕೈಂಕರ್ಯಗಳು ಆ ಆಗುವುದರ ಮೂಲಕ ವಿಶೇಷವಾಗಿ ಇಲ್ಲಿನ ಆ, ಎಲ್ಲಾ ಆ, ದೇವರುಗಳಾದ ಶ್ರೀ ಆದಿಪರಾಶಕ್ತಿ ಹಾಗೂ ಕ್ಷೇತ್ರಪಾಲಕ ಕಾಲಭೈರವೇಶ್ವರ ಸ್ವಾಮಿ, ದಕ್ಷಿಣಾಮೂರ್ತಿ, ಸುಬ್ರಹ್ಮಣ್ಯೇಶ್ವರ, ವೀರಾಂಜನೇಯ ಹಾಗೂ ವಿಶೇಷವಾಗಿ ಬಾಲಸುಬ್ರಹ್ಮಣ್ಯ ಸ್ವಾಮಿ, ಶನಿ ಮಹಾತ್ಮ, ಹೀಗೆ ಎಲ್ಲ ಒಂದು ಕ್ಷೇತ್ರದಲ್ಲಿ ಯಾ- ಯಾವ ಯಾವ ದೇವರು ಇರಬೇಕು ಆ ಒಂದು ಪರಿವಾರದಂತೆ ಈ ಒಂದು ಕ್ಷೇತ್ರದಲ್ಲಿ ಎಲ್ಲಾ ದೇವತೆಗಳು ಇದ್ದು ಎಲ್ಲಾ ಜನರಿಗೆ ಸಮಸ್ತ ಈಪ್ಸಿತ ಫಲವನ್ನು ಕೊಡತಕ್ಕ ಕೊಡತಕ್ಕಂತ ವಿಶೇಷವಾಗಿ ಆ ಒಂದು ಸೋಮೇಶ್ವರ ಸ್ವಾಮಿಯ ಪರಿಪೂರ್ಣ ಕೃಪಾ ಕಟಾಕ್ಷ ಎಲ್ರಿಗೂ ಸಿಗ್ತಾ ಇದೆ.
ಈ ಕ್ಷೇತ್ರದಲ್ಲಿ ಕಬ್ಬಾಲಿ ಅಲಂಕಾರ.
ಈ ಈ ದಿನ ವಿಶೇಷವಾಗಿ ಅಮಾವಾಸ್ಯೆ. ಆ ಸುಮಾರು ನಾವು ಹೇಳಿದ್ವಲ್ಲ, ನಾನೂರ ಐನೂರು ವರ್ಷಗಳಿಂದಲೂ ಈ ಒಂದು ಕ್ಷೇತ್ರದಲ್ಲಿ ಅಮಾವಾಸ್ಯೆಯಂದೇ ವಿಶೇಷವಾಗಿ ಆ, ಶ್ರೀ ಸೋಮೇಶ್ವರ ಸ್ವಾಮಿಯವರಿಗೆ ಬ್ರಹ್ಮರಥೋತ್ಸವ ಆಗುತ್ತೆ.
ಆ ಒಂದು ಬ್ರಹ್ಮರಥೋತ್ಸವಕ್ಕೆ ವಿಶೇಷವಾಗಿ ಅಮಾವಾಸ್ಯೆ ಎಂದು ಆ ಸ್ವಾಮಿ ಉಗ್ರರೂಪವಾಗಿ ಶಾಂತವಾಗಿ, ಅಂದ್ರೆ ಸತ್ವ ರಜೋಗುಣ ತಮೋಗುಣ, ನಮ್ಮ ಸಂಸ್ಕೃತದಲ್ಲಿ ಯದ್ಭಾವಂ ತದ್ಭವತಿ ಅಂತೀವಿ. ನಾವು ಯಾವ ರೂಪದಲ್ಲಿ ದೇವರನ್ನು ಕಾಣ್ತೀವೋ ಅದೇ ರೂಪದಲ್ಲಿ ನಮಗೆ ಆ ಒಂದು ಪರಮಾತ್ಮ ನಮಗೆ ಕಾಣಿಸ್ತಾನೆ. ಅದಕ್ಕೆ ರುಂಡಮಾಲಾ ರೂಪಿಯಾಗಿ ಮಹಾಕಾಳೇಶ್ವರ ಅವತಾರವಾಗಿ ಈ ದಿನ ವಿಶೇಷವಾಗಿ ರುಂಡಮಾಲಾ ಅಲಂಕಾರವನ್ನು ಮಾಡಿರುತ್ತೇವೆ. ಹಾಗೂ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ಮಹಾ ಅಮಾವಾಸ್ಯೆಗೆ, ಮಾಘ ಮಾಸದ ಅಮಾವಾಸ್ಯೆಗೆ ಮಹಾಪ್ರತ್ಯಂಗಿರಾ ಹೋಮ, ಮೆಣಸಿನಕಾಯಿ ಹಾಕಿ ಈ ಒಂದು ಸುಮಾರು ಆ, ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿ ವಿಶೇಷವಾಗಿ ಆ ಒಂದು ಮಹಾಪ್ರತ್ಯಂಗಿರ ಹೋಮ ಎನ್ನುವಂತಹ ಮಹಾ ಯಾಗವನ್ನು ಸಹ ಇಲ್ಲಿ ನೆರವೇರಿಸಿ.
ಈ ಕ್ಷೇತ್ರದಲ್ಲಿ ತುಂಬಾ ಏನ್ ಹೇಳ್ತಾರೆ?
ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಸಮಸ್ತ ಸನ್ಮಂಗಗಳು ಹಾಗೂ ಆ ಸ್ವಾಮಿಯನ್ನು ಒಂದು ಸಾರಿ ದರ್ಶನ ಮಾಡಿದ್ರೆ ಸಾಕು. ನಮ್ಮ ವೇದದಲ್ಲಿ ಹಾಗೂ ನಮ್ಮ ಆಗಮದಲ್ಲಿ ಒಂದು ಶ್ಲೋಕ ಇದೆ, ಸರ್ವಯಜ್ಞ ತಪೋಧಾನ ತೀರ್ಥದೇಶೇಶು ಯತ್ಫಲಂ ತತ್ಫಲಂ ಕೋಟಿ ಗುಣಿತಂ ಶಿವಲಿಂಗಾರ್ಚನಾತ್ ಫಲಂ. ಅಂದ್ರೆ ನಾವು ಸರ್ವ ಯಜ್ಞಗಳು, ತಪಸ್ಸು ಹಾಗೂ ಸಮ ಸಮಸ್ತ ಸಮುದ್ರ ಸ್ನಾನಗಳು, ಸಮಸ್ತ ನದಿ ತೀರ್ಥ ಸ್ನಾನಗಳು ಎಷ್ಟು ನಾವು ಮಾಡ್ತೀವೋ ಅಷ್ಟು ಫಲ ಒಂದು ಸಾರಿ ಈ ಒಂದು ಸೋಮೇಶ್ವರನಿಗೆ ಬಂದು ನಮಸ್ಕಾರ ಮಾಡಿದರೆ ಸಮಸ್ತ ಫಲಗಳು ಪ್ರಾಪ್ತಿಯಾಗುತ್ತೆ ಎನ್ನುವಂತಹ ಒಂದು ವಿಶೇಷ ಸಾನ್ನಿಧ್ಯ ಇಲ್ಲಿ ಇದೆ. ಹಾಗೂ ಇಲ್ಲಿನ ಸುಮಾರು ಶಾಸನಗಳು ಈ ಒಂದು ದೇವಾಲಯದಲ್ಲಿ ಚೋಳರಾಜರ ಶಾಸನಗಳು ಹಾಗೂ ವಿಶೇಷವಾಗಿ ಆಗಿನ ಕಾ ಋಷಿಮುನಿಗಳ ಒಂದು ಶಾಸನಗಳು ಸಹ ಈ ಒಂದು ದೇವಾಲಯದಲ್ಲಿ ವಿಶೇಷವಾಗಿ ಇರುತ್ತೆ.